ನಮಸ್ಕಾರ, ಬನ್ನಿ ಇವತ್ತು ನಾವು ಕೆಲವು ಸಂಕೀರ್ಣ ವಿಷಯಗಳನ್ನ ಸರಳವಾಗಿ ಅರ್ಥ ಮಾಡಿಕೊಳ್ಳೋಣ. ಯೋಚನೆ ಮಾಡಿ, 2026 ಅಂದ್ರೆ ಇನ್ನೇನು ದೂರ ಇಲ್ಲ. ಅಷ್ಟೊತ್ತಿಗೆ ಟೆಕ್ನಾಲಜಿ ಪ್ರಪಂಚ ಪೂರ್ತಿಯಾಗಿ ಬದಲಾಗಿರುತ್ತೆ. AI ಬೇಕಾ ಬೇಡ್ವಾ ಅನ್ನೋ ಪ್ರಶ್ನೆನೇ ಈಗ ಇಲ್ಲ. ನಿಜವಾದ ಪ್ರಶ್ನೆ ಏನಂದ್ರೆ, AI ತಂದಿರೋ ಈ ಹೊಸ ಪ್ರೊಫೆಷನಲ್ ಜಗತ್ತಿಗೆ ನಾವು ರೆಡಿ ಇದೀವಾ ಅನ್ನೋದು. ಸರಿ, ಹಾಗಾದ್ರೆ ಬನ್ನಿ ಇದನ್ನ ಸ್ವಲ್ಪ ಆಳವಾಗಿ ನೋಡೋಣ. ಈಗ ನೋಡಿ, ಒಂದು AI ಮಾಡೆಲನ್ನ ಲ್ಯಾಬ್ನಲ್ಲಿ ರೆಡಿ ಮಾಡೋದಕ್ಕೂ ಅದನ್ನ ನಿಜವಾದ ಜಗತ್ತಿನಲ್ಲಿ ಬಳಸೋದಕ್ಕೂ ಅಜಗಜಾಂತರ ವ್ಯತ್ಯಾಸ ಇದೆ. ಇದನ್ನೇ ಇಂಡಸ್ಟ್ರಿ ಎಕ್ಸ್ಪರ್ಟ್ಸ್ ML ops divide ಅಂತ ಕರೆಯೋದು. ಅಂದ್ರೆ ಪ್ರಯೋಗ ಮತ್ತು ಉತ್ಪಾದನೆ ಇವೆರಡರ ನಡುವಿನ ಅಂತರ ದಿನೇ ದಿನೇ ಜಾಸ್ತಿ ಆಗ್ತಿದೆ. ಈಗ ನೋಡಿ, ಅತಿ ಹೆಚ್ಚು ಬೆಲೆ ಬಾಳೋ ಸ್ಕಿಲ್ ಯಾವುದು ಗೊತ್ತಾ? ಅದು ಕೇವಲ ಒಂದು ಮಾಡೆಲ್ ಬಿಲ್ಡ್ ಮಾಡೋದಲ್ಲ, ಬದಲಿಗೆ ಆ ಮಾಡೆಲ್ ರಿಯಲ್ ವರ್ಲ್ಡ್ನಲ್ಲಿ ನಂಬಿಕೆಗೆ ಅರ್ಹವಾಗಿ ಕೆಲ್ಸ ಮಾಡೋಕೆ ಬೇಕಾದ ಇಡೀ ಸಿಸ್ಟಮನ್ನೇ ಡಿಸೈನ್ ಮಾಡೋದು. ಸೊ ಫೋಕಸ್ ಈಗ ಮಾಡೆಲ್ ಸೆಂಟ್ರಿಕ್ ಇಂದ ಸಿಸ್ಟಮ್ ಸೆಂಟ್ರಿಕ್ ಕಡೆ ಶಿಫ್ಟ್ ಆಗಿದೆ. ಇದರ ಪರಿಣಾಮ ಎಷ್ಟಿದೆ ಅಂದ್ರೆ ಊಹೆಗೂ ಮೀರಿತು. AI ಮೇಲೆ ಆಗ್ತಿರೋ ಗ್ಲೋಬಲ್ ಇನ್ವೆಸ್ಟ್ಮೆಂಟ್ಗಳು ಮಾರ್ಕೆಟನ್ನ ಟ್ರಿಲಿಯನ್ ಡಾಲರ್ ಮಟ್ಟಕ್ಕೆ ತಗೊಂಡು ಹೋಗ್ತಿದೆ. ಈ ದೊಡ್ಡ ಬೆಳವಣಿಗೆಯಿಂದ ಏನಾಗ್ತಿದೆ ಅಂದ್ರೆ, ಈ ಕಾಂಪ್ಲೆಕ್ಸ್ ಸಿಸ್ಟಮ್ಗಳನ್ನ ನಿರ್ಮಿಸೋಕೆ, ಡಿಪ್ಲಾಯ್ ಮಾಡೋಕೆ ಮತ್ತೆ ಮ್ಯಾನೇಜ್ ಮಾಡೋಕೆ ಗೊತ್ತಿರೋ ಪ್ರೊಫೆಷನಲ್ಸ್ಗಳಿಗೆ ಸಿಕ್ಕಾಪಟ್ಟೆ ಡಿಮ್ಯಾಂಡ್ ಕ್ರಿಯೇಟ್ ಆಗ್ತಿದೆ. ಈ ಬದಲಾವಣೆಯನ್ನ ನಾವು ಆಲ್ರೆಡಿ ನೋಡ್ತಾ ಇದ್ದೀವಿ. ಹೆಲ್ತ್ ಕೇರಿಂದ ಮ್ಯಾನುಫ್ಯಾಕ್ಚರಿಂಗ್ವರೆಗೂ AI ಏಜೆಂಟ್ಗಳು ಪ್ರತಿಯೊಂದು ಇಂಡಸ್ಟ್ರಿಯನ್ನ ಬದಲಾಯಿಸ್ತಾ ಇವೆ. ರೋಗ ಪತ್ತೆ ಹಚ್ಚೋದ್ರಿಂದ ಹಿಡಿದು ಇಡೀ ಸಪ್ಲೈ ಚೈನನ್ನ ಆಪ್ಟಿಮೈಸ್ ಮಾಡೋವರೆಗೂ ಎಲ್ಲದರಲ್ಲೂ ಇವುಗಳ ಪಾತ್ರ ಇದೆ. ಹಾಗಾದ್ರೆ ಈ ಸಿಸ್ಟಮ್ಗಳನ್ನ ನಿರ್ಮಿಸೋಕೆ ಬೇಕಾದ ಸ್ಕಿಲ್ಸ್ ಅನ್ನ ಹೇಗ್ ಬೆಳೆಸ್ಕೊಳ್ಳೋದು? ಎಲ್ಲವೂ ಶುರುವಾಗೋದು ಒಂದೇ ಮೂಲದಿಂದ, ಅದುವೇ ಗಣಿತ ಮತ್ತು ಪ್ರೋಗ್ರಾಮಿಂಗ್. ಇವು AI ಪ್ರಪಂಚದ ಯೂನಿವರ್ಸಲ್ ಲ್ಯಾಂಗ್ವೇಜ್. ಮೊದಲಿಗೆ ಪೈಥಾನ್ ಕಲಿಕೆ ಶುರುವಾಗ್ಬೇಕು. ಸ್ಕ್ರಿಪ್ಟಿಂಗ್ ಮತ್ತು ಡೇಟಾ ಹ್ಯಾಂಡ್ಲಿಂಗ್ಗೆ ಇದು ಮಸ್ಟ್. ಆದ್ರೆ ನಿಜವಾದ ಅಂಡರ್ಸ್ಟ್ಯಾಂಡಿಂಗ್ ಬರೋದು ಅಲ್ಗಾರಿದಮ್ಗಳ ಹಿಂದಿರೋ ಮ್ಯಾಥಮ್ಯಾಟಿಕಲ್ ಲಾಜಿಕ್ ಅರ್ಥ ಆದಾಗ ಮಾತ್ರ. ಮೊದಲನೇದಾಗಿ ಲೀನಿಯರ್ ಆಲ್ಜಿಬ್ರಾ. ಇದನ್ನ ಡೇಟಾದ ಭಾಷೆ ಅಂತಾನೆ ಹೇಳಬಹುದು. ಯಾಕೆಂದ್ರೆ ಫೋಟೋ ಇರ್ಲಿ, ಟೆಕ್ಸ್ಟ್ ಇರ್ಲಿ, ಎಲ್ಲವನ್ನೂ ವೆಕ್ಟರ್ಸ್ ಮತ್ತೆ ಮ್ಯಾಟ್ರಿಸಸ್ ರೂಪದಲ್ಲಿ, ಅಂದ್ರೆ ಟೆನ್ಸರ್ಸ್ ಆಗಿ ಬದಲಾಯಿಸುತ್ತೆ. ಇದರಿಂದ ಏನಾಗುತ್ತೆ ಅಂದ್ರೆ, ಮಷೀನ್ಸ್ಗಳಿಗೆ ಇದನ್ನ ಅರ್ಥ ಮಾಡ್ಕೊಳ್ಳೋದು ತುಂಬಾನೇ ಸುಲಭ ಆಗುತ್ತೆ. Next, calculus. ಇದನ್ನ ಲರ್ನಿಂಗ್ ಎಂಜಿನ್ ಅಂತ ಕರೀಬಹುದು. ಮಾಡೆಲ್ಗಳು ತಮ್ಮ ತಪ್ಪುಗಳನ್ನ ಕಡಿಮೆ ಮಾಡಿಕೊಂಡು ಡೇಟಾದಿಂದ ಕಲಿಯೋಕೆ ಬೇಕಾದ ಗ್ರೇಡಿಯಂಟ್ಸ್ ಅನ್ನೋ ಕಾನ್ಸೆಪ್ಟನ್ನ ಇದೇ ಕೊಡೋದು. ಕೊನೆಯದಾಗಿ ಬೇಸಿಯನ್ ಸ್ಟೆಟಿಸ್ಟಿಕ್ಸ್. ಇದು ಮಾಡೆಲ್ಗಳಿಗೆ ಅನಿಶ್ಚಿತತೆಯ ಬಗ್ಗೆ ಯೋಚಿಸೋಕೆ ಒಂದು ಫ್ರೇಮ್ವರ್ಕ್ ಕೊಡುತ್ತೆ. ಅಂದ್ರೆ ಹೊಸ ಡೇಟಾ ಬಂದಾಗ ತಮ್ಮ ಕಾನ್ಫಿಡೆನ್ಸ್ ಲೆವೆಲ್ ಎಷ್ಟಿದೆ ಅಂತ ಅಳತೆ ಮಾಡೋಕೆ ಮತ್ತು ತಮ್ಮ ನಂಬಿಕೆಗಳನ್ನ ಅಪ್ಡೇಟ್ ಮಾಡ್ಕೊಳ್ಳೋಕೆ ಇದು ಹೆಲ್ಪ್ ಮಾಡುತ್ತೆ. ಇದು ವಿಶ್ವಾಸಾರ್ಹ ನಿರ್ಧಾರಗಳನ್ನ ತಗೊಳ್ಳೋಕೆ ತುಂಬಾನೇ ಮುಖ್ಯ. ಸರಿ, ಬರೀ ಥಿಯರಿ ಮಾತಾಡಿದ್ದು ಸಾಕು. ಈಗ ಆಕ್ಷನ್ ಪ್ಲಾನ್ಗೆ ಬರೋಣ. AI ready ಆಗೋಕೆ ಇಲ್ಲಿದೆ ನೋಡಿ ಒಂದು 3 ತಿಂಗಳ ಆಕ್ಸಿಲರೇಟೆಡ್ ರೋಡ್ ಮ್ಯಾಪ್. ಇದನ್ನ ಒಂದು ರೀತಿ ಇಂಟರ್ನ್ಶಿಪ್ ತರ ಅನ್ಕೊಳ್ಬೋದು.
ಈ ಇಡೀ ಜರ್ನಿಯನ್ನ ಮೂರು ಹಂತಗಳಾಗಿ ವಿಂಗಡಿಸಲಾಗಿದೆ. ಪ್ರತಿಯೊಂದು ಹಂತ ಹಿಂದಿನ ಹಂತದ ಮೇಲೆ ನಿಧಾನವಾಗಿ ಬಿಲ್ಡ್ ಆಗುತ್ತೆ. ಇದು ಕೋರ್ ಥಿಯರಿಯಿಂದ ಶುರುವಾಗಿ ನೇರವಾಗಿ ಜಾಬ್ ರೆಡಿ ಪ್ರಾಕ್ಟಿಕಲ್ ಸ್ಕಿಲ್ಸ್ ಕಡೆಗೆ ಕರ್ಕೊಂಡು ಹೋಗುತ್ತೆ. ಮೊದಲನೇ ತಿಂಗಳು ಪೂರ್ತಿ ಫೌಂಡೇಶನ್ ಮೇಲೆ ಫೋಕಸ್. ಅಂದ್ರೆ data cleaning, exploratory data analysis, linear ಮತ್ತು ಲಾಜಿಸ್ಟಿಕ್ ರಿಗ್ರೆಷನ್ ಅಂತಹ ಬೇಸಿಕ್ ಸೂಪರ್ವೈಸ್ಡ್ ಲರ್ನಿಂಗ್ ಮಾಡೆಲ್ಸ್ಗಳನ್ನ ಅರ್ಥ ಮಾಡ್ಕೊಳ್ಳೋದು ಮತ್ತೆ ಡೇಟಾ ಮ್ಯಾನಿಪುಲೇಷನ್ಗಾಗಿ ನಂಪಾಯಿ ಮತ್ತು ಪಾಂಡಾಸ್ ಲೈಬ್ರರಿಗಳನ್ನ ಕಲಿಯೋದು. ಎರಡನೇ ತಿಂಗಳಲ್ಲಿ ಫೋಕಸ್ ಶಿಫ್ಟ್ ಆಗುತ್ತೆ. XGBೂಸ್ಟ್ನಂತಹ ಪವರ್ಫುಲ್ ಅಲ್ಗಾರಿಥಮ್ಗಳ ಕಡೆಗೆ ಗಮನ ಹರಿಸಬೇಕಾಗತ್ತೆ, ಯಾಕಂದ್ರೆ ಇವು ಸ್ಟ್ರಕ್ಚರ್ಡ್ ಡೇಟಾ ಪ್ರಾಬ್ಲಮ್ಸಲ್ಲಿ ತುಂಬಾ ಚೆನ್ನಾಗಿ ಕೆಲಸ ಮಾಡುತ್ತವೆ. ಜೊತೆಗೆ ಕ್ಯಾಗಲ್ನಂತಹ ಪ್ಲಾಟ್ಫಾರ್ಮ್ಗಳಿಂದ ರಿಯಲ್ ವರ್ಲ್ಡ್ ಡೇಟಾ ಸೆಟ್ಗಳನ್ನ ಬಳಸಿ Mini Projects ಮಾಡೋದು ಕೂಡ ಈ ಹಂತದಲ್ಲಿ ಸೇರಿದೆ. ಫೈನಲ್ ಮಂತ್ ಇದು ಒಂದು ರೀತಿ ಬ್ರಿಡ್ಜ್ ಇದ್ದ ಹಾಗೆ, ಕಲ್ತಿದ್ದನ್ನ ಪ್ರೊಫೆಷನಲ್ ರೋಲ್ಗೆ ಕನೆಕ್ಟ್ ಮಾಡುತ್ತೆ. ಇಲ್ಲಿ ಅಡ್ವಾನ್ಸ್ ಟೆಕ್ನಿಕ್ಸ್ ಮತ್ತು ಮಾಡೆಲ್ಗಳನ್ನ ಪ್ರೊಡಕ್ಷನ್ಗೆ ತಗೊಂಡು ಹೋಗೋಕೆ ಬೇಕಾದ ML app skills, ಅಂದ್ರೆ ಡಾಕರ್ ಮತ್ತು ಫಾಸ್ಟ್ APIನಂತಹ ಟೂಲ್ಸ್ ಮೇಲೆ ಗಮನ ಇರುತ್ತೆ. ಆದರೆ ಒಂದು ವಿಷಯ ನೆನ್ಪಿರ್ಲಿ, ಈ ಕರಿಕ್ಯುಲಮ್ ಕಂಪ್ಲೀಟ್ ಮಾಡೋದು ನಮ್ಮ ಅಂತಿಮ ಗುರಿ ಅಲ್ಲ. ನಿಜವಾದ ಕೇಪಬಿಲಿಟಿಯನ್ನ ಪ್ರೂವ್ ಮಾಡ್ಬೇಕು. ಬರೀ ಟ್ಯುಟೋರಿಯಲ್ಸ್ ನೋಡಿ ಸುಮ್ನೆ ಆಗೋದಲ್ಲ, ಬದ್ಲಿಗೆ ಒಂದು ಎಂಡ್ ಟು ಎಂಡ್ ಪ್ರಾಜೆಕ್ಟ್ ಪೋರ್ಟ್ಫೋಲಿಯೋನೇ ಬಿಲ್ಡ್ ಮಾಡ್ಬೇಕು. 2026ರಲ್ಲಿ ಒಂದು ಒಳ್ಳೆ AI career ಬೇಕು ಅಂದ್ರೆ ಡೇಟಾ ಇಂಜೆಷನ್ನಿಂದ ಶುರು ಮಾಡಿ ಮಾನಿಟರಿಂಗ್ವರೆಗೆ ಒಂದು ಕಂಪ್ಲೀಟ್ ML pipeline build ಮಾಡೋ ಎಬಿಲಿಟಿಯನ್ನ ತೋರಿಸ್ಲೇಬೇಕು. ಯಾಕಂದ್ರೆ ಈಗಿನ Machine Learning ಅಂದ್ರೆ ಕೇವಲ ಮಾಡೆಲ್ಗಳ ಬಗ್ಗೆ ಅಲ್ಲ, ಅದನ್ನ ಸುತ್ತುವರೆದಿರೋ ಸಿಸ್ಟಮ್ಸ್ಗಳ ಬಗ್ಗೆ. ಹಾಗಾದ್ರೆ ಒಂದು ಸ್ಟ್ರಾಂಗ್ ಪೋರ್ಟ್ಫೋಲಿಯೋ ಅಂದ್ರೆ ಹೇಗಿರ್ಬೇಕು? ಉದಾಹರಣೆಗೆ ಚರ್ನ್ ಪ್ರಿಡಿಕ್ಷನ್ ಸಿಸ್ಟಮ್ ಅನ್ನ ಬಿಲ್ಡ್ ಮಾಡಬಹುದು. ಇದು ML ops skills ಅನ್ನ ತೋರ್ಸುತ್ತೆ. ಅಥವಾ ನಿಮ್ಮತ್ರ ಇರೋ ಡೇಟಾ ಜೊತೆ ಮಾತಾಡೋ ಒಂದು ರ್ಯಾಗ್ ಅಪ್ಲಿಕೇಶನ್ ಮಾಡಬಹುದು. ಇನ್ನೂ ಒಂದು ಸ್ಟೆಪ್ ಮುಂದೆ ಹೋಗಿ ಲ್ಯಾಂಗ್ರಾಫ್ ಬಳಸಿ ತಾನಾಗೆ ರಿಸರ್ಚ್ ಮಾಡೋ ಒಂದು ಏಜೆಂಟ್ ಅನ್ನ ಬಿಲ್ಡ್ ಮಾಡಿದ್ರೆ ಅದು ನಿಮ್ಮ ಅಡ್ವಾನ್ಸ್ಡ್ ನಾಲೆಜ್ ಅನ್ನ ತೋರ್ಸುತ್ತೆ. ಈ ಎಲ್ಲ ಫಂಡಮೆಂಟಲ್ಸ್ ಅನ್ನ ಮಾಸ್ಟರ್ ಮಾಡಿದ್ರೆ ನಮ್ಮ ಭವಿಷ್ಯವನ್ನೇ ರೂಪಿಸ್ತಿರೋ ಟ್ರಾನ್ಸ್ಫಾರ್ಮರ್ಸ್, Generative AI ಮತ್ತು ಏಜೆಂಟಿಕ್ ವರ್ಕ್ಫ್ಲೋಸ್ನಂತಹ ಅಡ್ವಾನ್ಸ್ ಸಿಸ್ಟಮ್ಸ್ ಅನ್ನ ಬಿಲ್ಡ್ ಮಾಡಕ್ಕೆ ರೆಡಿಯಾದ ಹಾಗೆ. ಇವತ್ತಿನ ಮಾಡರ್ನ್ AI ರೆವಲ್ಯೂಷನ್ನ ಹೃದಯ ಭಾಗದಲ್ಲಿರೋದು ಟ್ರಾನ್ಸ್ಫಾರ್ಮರ್ ಆರ್ಕಿಟೆಕ್ಚರ್. ಅದು ಅಟೆನ್ಷನ್ ಮೆಕ್ಯಾನಿಸಮ್ ಅನ್ನೋ ಕಾನ್ಸೆಪ್ಟ್ ಮೇಲೆ ನಿಂತಿದೆ. ಇದನ್ನ ಸುಲಭವಾಗಿ ಅರ್ಥ ಮಾಡ್ಕೊಳ್ಳೋಕೆ ಒಂದು ಎಕ್ಸ್ಪರ್ಟ್ ಕಮಿಟಿ ಅಂತ ಇಮ್ಯಾಜಿನ್ ಮಾಡ್ಕೊಳ್ಳಿ. ಈ ಪ್ರಾಸೆಸ್ಸಲ್ಲಿ ಒಂದು ಮಾಡೆಲ್ ಬೇರೆ ಬೇರೆ ಮಾಹಿತಿಗೆ ಎಷ್ಟು ಪ್ರಾಮುಖ್ಯತೆ ಕೊಡ್ಬೇಕು ಅಂತ ಡಿಸೈಡ್ ಮಾಡುತ್ತೆ. ಅದು ಒಂದು ಕ್ವೆರಿಯನ್ನ, ಅಂದ್ರೆ ನನಗೇನು ಬೇಕು ಅಂತ ಕೇಳುತ್ತೆ. ಅದನ್ನ ಪ್ರತಿಯೊಬ್ಬ ಎಕ್ಸ್ಪರ್ಟ್ನ ಕೀ ಜೊತೆ, ಅಂದ್ರೆ ಅವ್ರಿಗೇನು ಗೊತ್ತು ಅನ್ನೋದ್ರ ಜೊತೆ ಕಂಪೇರ್ ಮಾಡುತ್ತೆ. ಕೊನೆಗೆ ಯಾರ ಅಭಿಪ್ರಾಯ, ಅಂದ್ರೆ ವ್ಯಾಲ್ಯೂಗೆ ಹೆಚ್ಚು ತೂಕ ಕೊಡ್ಬೇಕು ಅಂತ ಡಿಸೈಡ್ ಮಾಡುತ್ತೆ. ಇದೇ Generative AIಗೆ ದಾರಿ ಮಾಡಿಕೊಟ್ಟ ಅದ್ಭುತ ಐಡಿಯಾ. ಈ ನಾಲೆಡ್ಜ್ ನಮ್ಮನ್ನ Agentic AI ಕಡೆಗೆ ತಗೊಂಡ್ ಹೋಗುತ್ತೆ. ಇಲ್ಲಿ ಮಾಡೆಲ್ಗಳು ಬರೀ ಮಾತಾಡಲ್ಲ, ಆಕ್ಷನ್ ತಗೊಳ್ತವೆ. ಇವು ಅಟಾನಮಸ್ ಸಿಸ್ಟಮ್ಸ್, ಅಂದ್ರೆ ತಾವಾಗಿಯೇ ಪ್ಲಾನ್ ಮಾಡಬಲ್ಲವು, ಟೂಲ್ಸ್ ಬಳಸಬಲ್ಲವು ಮತ್ತು ತಮ್ಮ ಗುರಿಗಳನ್ನ ತಲುಪಬಲ್ಲವು.
ಈ ಏಜೆಂಟ್ಗಳು ಒಂದು ಸೈಕಲ್ನಲ್ಲಿ ಕೆಲಸ ಮಾಡುತ್ತವೆ: ರೀಸನ್, ಆಕ್ಟ್, ಅಬ್ಸರ್ವ್. ಅಂದ್ರೆ ಮೊದಲು ತರ್ಕಿಸ್ತವೆ, ನಾನು ಸ್ಟಾಕ್ ಪ್ರೈಸ್ ಚೆಕ್ ಮಾಡಬೇಕು. ಆಮೇಲೆ ಆಕ್ಷನ್ ತಗೊಳ್ತವೆ, ಫೈನಾನ್ಷಿಯಲ್ API ಕಾಲ್ ಮಾಡುತ್ತವೆ. ಕೊನೆಗೆ ರಿಸಲ್ಟ್ ಅನ್ನ ಅಬ್ಸರ್ವ್ ಮಾಡುತ್ತವೆ, ಬೆಲೆ $150. ಈ ರೀತಿ ಕಾಂಪ್ಲೆಕ್ಸ್ ಕೆಲ್ಸಗಳನ್ನ ತಾವಾಗಿಯೇ ಮಾಡಬಲ್ಲವು. ನೋಡಿ, ಭವಿಷ್ಯ ಅನ್ನೋದು ಜಾಸ್ತಿ ಗೊತ್ತಿರೋರ್ದಲ್ಲ, ಯಾರು ನಿರಂತರವಾಗಿ ಕಲಿತಾ ಏನಾದ್ರೂ ಒಂದನ್ನ ಬಿಲ್ಡ್ ಮಾಡ್ತಾ ಇರ್ತಾರೋ ಅವ್ರದು. ರೋಡ್ ಮ್ಯಾಪ್ ಕ್ಲಿಯರ್ ಆಗಿದೆ, ಟೂಲ್ಸ್ ಕೂಡ ಲಭ್ಯ ಇದೆ. ಈಗ ಉಳಿದಿರೋ ಒಂದೇ ಒಂದು ಪ್ರಶ್ನೆ: ತಾವು ಏನನ್ನು ನಿರ್ಮಿಸುವಿರಿ?